Hey guys, welcome back to Smart Study Circle YouTube channel. ಇಂದಿನಿಂದ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ನಲ್ಲಿ ಸಂಭವವೆನ್ನುವ ವಿಡಿಯೋ ಸರಣಿಯನ್ನು ಪ್ರಾರಂಭಿಸಿದ್ದು, ಈ ಸಂಭವ ವಿಡಿಯೋ ಸರಣಿಯ ಮುಖ್ಯ ಉದ್ದೇಶ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ಕೇಳುವ ಸಂಭವ ಅತ್ಯಧಿಕವಿರುವ ಆಯ್ದ ವಿಷಯಗಳನ್ನು ಕುರಿತು MCQ ರೂಪದಲ್ಲಿ ಅಧ್ಯಯನ ಮಾಡುವುದು ಈ ಒಂದು ಸಂಭವ ವಿಡಿಯೋ ಸರಣಿಯ ಮುಖ್ಯ ಉದ್ದೇಶವಾಗಿರುತ್ತದೆ. ಇವತ್ತಿನ ಸಂಭವ ವಿಡಿಯೋ ಸರಣಿಯ ಮೊದಲನೇ ವಿಡಿಯೋ ಇದಾಗಿದ್ದು, ಸಂಭವ ವಿಡಿಯೋ ಸರಣಿಯು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದ್ದು, ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಂಭವ ವಿಡಿಯೋ ಸರಣಿಯಿಂದ ನೀವು ಖಂಡಿತವಾಗಿಯೂ ಅತ್ಯಧಿಕ ಪ್ರಶ್ನೆಗಳನ್ನು ನಿರೀಕ್ಷಿಸಬಹುದು. ಸಂಭವ ವಿಡಿಯೋ ಸರಣಿಯ ಮೊದಲನೇ ವಿಡಿಯೋ ಶಿಲೆಗಳ ಕುರಿತಾಗಿದ್ದು, ಇಂದಿನ ವಿಡಿಯೋದಲ್ಲಿ ನಾವು ಶಿಲೆಗಳ ಕುರಿತು ಸಂಕ್ಷಿಪ್ತವಾಗಿ MCQ ರೂಪದಲ್ಲಿ ಅಧ್ಯಯನ ಮಾಡುತ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಪ್ರಾಥಮಿಕ ಶಿಲೆಗಳೆಂದು ಯಾವ ಶಿಲೆಗಳನ್ನು ಕರೆಯುತ್ತಾರೆ? ಆಪ್ಷನ್ ಎ ಅಗ್ನಿಶಿಲೆ, ಬಿ ಪದರು ಶಿಲೆ, ಸಿ ಸುಣ್ಣದ ಕಲ್ಲು, ಡಿ ರೂಪಾಂತರ ಶಿಲೆ. ಇಲ್ಲಿ ಸರಿಯಾದ ಉತ್ತರ ಅಗ್ನಿಶಿಲೆ. ಅಗ್ನಿಶಿಲೆಯನ್ನು ಪ್ರಾಥಮಿಕ ಶಿಲೆಗಳೆಂದು ಕರೆಯುವರು. ಅಗ್ನಿಶಿಲೆಗಳು ಜ್ವಾಲಾಮುಖಿಯ ಲಾವವು ಘನೀಕರಣಗೊಂಡು ಪ್ರಥಮವಾಗಿ ನಿರ್ಮಾಣವಾಗುವ ಶಿಲೆಗಳು. ಆದ್ದರಿಂದ ಅಗ್ನಿಶಿಲೆಗಳನ್ನು ಪ್ರಾಥಮಿಕ ಶಿಲೆಗಳೆಂದು ಕರೆಯುವರು. ಈ ಅಗ್ನಿಶಿಲೆಗಳನ್ನು ನಾವು ಮುಂದುವರೆದು ಎರಡು ರೀತಿಯಾಗಿ ವಿಂಗಡಿಸಬಹುದು. ಮೊದಲನೆಯದಾಗಿ ಅಂತಃಸರಣ ಶಿಲೆಗಳು, ಎರಡನೆಯದಾಗಿ ಬಹಿಸ್ಸರಣ ಶಿಲೆಗಳು. ಈ ಅಂತಃಸರಣ ಶಿಲೆಯನ್ನು ವ್ಯಾಖ್ಯಾನಿಸುವುದಾದರೆ, ಲಾವಾರಸವು ಭೂಮಿಯ ಅಂತರಾಳದಲ್ಲೇ ಘನೀಕರಣಗೊಂಡು ಶಿಲೆಗಳು ಉಂಟಾಗುವುದನ್ನು ನಾವು ಅಂತಃಸರಣ ಶಿಲೆಗಳೆಂದು ಕರೆಯುತ್ತೇವೆ. ಅದೇ ರೀತಿ ಲಾವಾರಸವು ಭೂಮಿಯ ಮೇಲ್ಭಾಗದಲ್ಲಿ ಬಂದು ಘನೀಕರಣಗೊಂಡು ಶಿಲೆಗಳು ಉಂಟಾಗುವುದನ್ನು ನಾವು ಬಹಿಸ್ಸರಣ ಶಿಲೆಗಳೆಂದು ಕರೆಯುತ್ತೇವೆ. ಈ ಅಗ್ನಿಶಿಲೆಗಳು ಪ್ರಥಮವಾಗಿ ಉತ್ಪಾದನೆಯಾಗುವುದರಿಂದ, ನಿರ್ಮಾಣವಾಗುವುದರಿಂದ ಇವುಗಳನ್ನು ನಾವು ಪ್ರಾಥಮಿಕ ಶಿಲೆಗಳೆಂದು ಕರೆಯುತ್ತೇವೆ. ಮುಂದಿನ ಪ್ರಶ್ನೆ, ಪಳೆಯುಳಿಕೆಗಳು ಯಾವ ಶಿಲೆಯಲ್ಲಿ ಕಂಡುಬರುತ್ತವೆ? ಪಳೆಯುಳಿಕೆಗಳೆಂದರೆ ಫಾಸಿಲ್ಸ್ಗಳು. ಫಾಸಿಲ್ಸ್ಗಳನ್ನು ನಾವು ಯಾವ ಶಿಲೆಯಲ್ಲಿ ನೋಡಬಹುದು? ಆಪ್ಷನ್ ಎ ಅಗ್ನಿಶಿಲೆಗಳು, ಆಪ್ಷನ್ ಬಿ ಜಲಜ ಶಿಲೆಗಳು, ಆಪ್ಷನ್ ಸಿ ಡೋಲಮೈಟ್ ಶಿಲೆಗಳು, ಆಪ್ಷನ್ ಡಿ ರೂಪಾಂತರ ಶಿಲೆಗಳು. ಇಲ್ಲಿ ಸರಿಯಾದ ಉತ್ತರ ಜಲಜ ಶಿಲೆಗಳು. ನಾವು ಪಳೆಯುಳಿಕೆಗಳನ್ನು ಹಾಗೂ ಪೆಟ್ರೋಲಿಯಂನಂಥ ಇಂಧನ ಖನಿಜಗಳನ್ನು ನಾವು ಜಲಜ ಶಿಲೆಗಳು ಅಥವಾ ಪದರು ಶಿಲೆಗಳಲ್ಲಿ ನೋಡಬಹುದು. ಈ ಒಂದು ಪದರು ಶಿಲೆಗಳು ದ್ವಿತೀಯ ಶಿಲೆಗಳಾಗಿದ್ದು ಅಗ್ನಿಶಿಲೆಯ ಸವೆತ ಮತ್ತು ಸಂಚಯನದಿಂದ ಉಂಟಾಗುತ್ತವೆ. ಇವುಗಳನ್ನು ಜಲಜ ಶಿಲೆಗಳೆಂತಲೂ ಸಹ ಕರೆಯುತ್ತಾರೆ. ಈ ಪದರು ಶಿಲೆಗಳಿಗೆ ನಾವು ಉದಾಹರಣೆಯನ್ನು ನೋಡುವುದಾದರೆ ಸುಣ್ಣದ ಕಲ್ಲು ಮತ್ತು ಕಲ್ಲಿದ್ದಲನ್ನು ನಾವು ಪದರು ಶಿಲೆಗಳಿಗೆ ಉದಾಹರಣೆಯಾಗಿ ನೋಡಬಹುದು. ಈ ಪದರು ಶಿಲೆಗಳು ದ್ವಿತೀಯ ಶಿಲೆಗಳಾಗಿದ್ದು ಇವುಗಳಲ್ಲಿ ನಾವು ಪಳೆಯುಳಿಕೆಗಳನ್ನು ನೋಡಬಹುದು.
ಮುಂದಿನ ಪ್ರಶ್ನೆ, ಯಾವ ಶಿಲೆಯನ್ನು ತೃತೀಯ ಶಿಲೆಗಳೆಂದು ಕರೆಯುತ್ತಾರೆ? ಆಪ್ಷನ್ ಎ ಪದರು ಶಿಲೆಗಳು, ಆಪ್ಷನ್ ಬಿ ರೂಪಾಂತರ ಶಿಲೆಗಳು, option C granite, option D ಅಗ್ನಿಶಿಲೆ. ಇಲ್ಲಿ ಸರಿಯಾದ ಉತ್ತರ ರೂಪಾಂತರ ಶಿಲೆಗಳು. ನಾವೀಗಾಗಲೇ ನೋಡಿರುವಂತೆ ಅಗ್ನಿಶಿಲೆಯನ್ನು ಪ್ರಾಥಮಿಕ ಶಿಲೆಗಳೆಂದು, ಪದರು ಶಿಲೆಗಳನ್ನು ದ್ವಿತೀಯ ಶಿಲೆಗಳೆಂದು ಕರೆಯುತ್ತಾರೆ. ಹಾಗಾಗಿ ಇಲ್ಲಿ ರೂಪಾಂತರ ಶಿಲೆಯು ತೃತೀಯ ಶಿಲೆಯಾಗಿರುವುದು. ಇಲ್ಲಿ ಅಗ್ನಿಶಿಲೆ ಪ್ರಾಥಮಿಕ ಶಿಲೆ, ಗ್ರಾನೈಟ್ ಕೂಡ ಅಗ್ನಿಶಿಲೆಯ ಒಂದು ಉದಾಹರಣೆಯಾಗಿರುವುದು. ಪದರು ಶಿಲೆ ಅಥವಾ ಜಲಜ ಶಿಲೆಯನ್ನು ನಾವು ದ್ವಿತೀಯ ಶಿಲೆ ಎಂದು ಕರೆಯುತ್ತೇವೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ರೂಪಾಂತರ ಶಿಲೆ. ರೂಪಾಂತರ ಶಿಲೆಗಳನ್ನು ನಾವು ತೃತೀಯ ಶಿಲೆಗಳೆಂದು ಕರೆಯುತ್ತೇವೆ. ಅಗ್ನಿಶಿಲೆಗಳು ಮತ್ತು ಪದರು ಶಿಲೆಗಳು ಉಷ್ಣತೆ ಮತ್ತು ಒತ್ತಡದ ಪ್ರಭಾವದಿಂದ ರೂಪಾಂತರ ಶಿಲೆಗಳಾಗಿ ಮಾರ್ಪಾಡು ಹೊಂದುತ್ತವೆ. ಈ ಒಂದು ಅಗ್ನಿಶಿಲೆಗಳು ಮತ್ತು ಪದರು ಶಿಲೆಗಳು ಒತ್ತಡ ಮತ್ತು ಉಷ್ಣತೆಗೆ ಒಳಪಟ್ಟಾಗ ರೂಪಾಂತರ ಶಿಲೆಗಳಾಗಿ ಮಾರ್ಪಾಡು ಹೊಂದುವವು. ಈ ಒಂದು ರೂಪಾಂತರ ಶಿಲೆಗೆ ಉದಾಹರಣೆಯನ್ನು ನೋಡುವುದಾದರೆ ಸುಣ್ಣದ ಕಲ್ಲು ಅಮೃತ ಶಿಲೆಯಾಗಿ ರೂಪಾಂತರ ಹೊಂದುವುದು, ಗ್ರಾನೈಟ್ ನೀಸ್ ಶಿಲೆಯಾಗಿ ರೂಪಾಂತರವನ್ನು ಹೊಂದುವುದು, ಗ್ರಾಫೈಟ್ ವಜ್ರವಾಗಿ ರೂಪಾಂತರವನ್ನು ಹೊಂದುವುದು. ಈಗಾಗಲೇ ನೋಡಿರುವಂತೆ ಅಗ್ನಿಶಿಲೆಗಳು ಪ್ರಾಥಮಿಕ ಶಿಲೆಗಳಾಗಿದ್ದು ಪದರು ಶಿಲೆಗಳು ದ್ವಿತೀಯ ಶಿಲೆಗಳಾಗಿವೆ. ಅದೇ ರೀತಿ ರೂಪಾಂತರ ಶಿಲೆಗಳನ್ನು ನಾವು ತೃತೀಯ ಶಿಲೆಗಳೆಂದು ಕರೆಯುತ್ತೇವೆ. ಮುಂದಿನ ಪ್ರಶ್ನೆ, ಸ್ಫಟಿಕ ಶಿಲೆಯು ಯಾವ ಶಿಲೆಯ ರೂಪಾಂತರ ಶಿಲೆಯಾಗಿದೆ? ನಾವು ಈಗಾಗಲೇ ನೋಡಿರುವಂತೆ ರೂಪಾಂತರ ಶಿಲೆಯು ತೃತೀಯ ಶಿಲೆಯಾಗಿದ್ದು ಅಗ್ನಿಶಿಲೆ ಮತ್ತು ಪದರು ಶಿಲೆಗಳು ಒತ್ತಡ ಮತ್ತು ಉಷ್ಣತೆಗೆ ಒಳಗಾದಾಗ ರೂಪಾಂತರ ಶಿಲೆಗಳು ನಿರ್ಮಾಣವಾಗುತ್ತವೆ. ಇಲ್ಲಿ ಸ್ಫಟಿಕವು ಯಾವ ಶಿಲೆಯ ರೂಪಾಂತರ ಶಿಲೆಯಾಗಿರುವುದು? Option A graphite, option B ಮರಳು, option C basalt, option D gneiss. ನಾವು ಈಗಾಗಲೇ ನೋಡಿರುವಂತೆ ಗ್ರಾಫೈಟ್ ವಜ್ರವಾಗಿ ಬದಲಾಗುವುದು. ಬಸಾಲ್ಟ್ ಮತ್ತು ನೀಸ್ ಇವೆರಡು ಅಗ್ನಿಶಿಲೆಗೆ ಉದಾಹರಣೆಯಾಗಿರುವು. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ಮರಳು ಶಿಲೆ. ಮರಳು ಶಿಲೆಯು ಸ್ಫಟಿಕ ಶಿಲೆಯ ರೂಪಾಂತರ ಶಿಲೆಯಾಗಿರುವುದು. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಅಂತಃಸರಣ ಅಗ್ನಿಶಿಲೆಗೆ ಉದಾಹರಣೆಯಾಗಿದೆ? Option A basalt, option B andesite, option C diorite, option D ಕಲ್ಲಿದ್ದಲು. ನಾವೀಗಾಗಲೇ ಕಲಿತಿರುವಂತೆ ಅಗ್ನಿಶಿಲೆಯನ್ನು ನಾವು ರೂಪಾಂತರ ಶಿಲೆಗಳು ಮತ್ತು ಪದರು ಶಿಲೆಗಳು ಅಗ್ನಿಶಿಲೆಯಿಂದ ಉಂಟಾಗುತ್ತವೆ. ಅದಲ್ಲದೆ ಅಗ್ನಿಶಿಲೆಯನ್ನು ಎರಡು ವಿಧವಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಅಂತಃಸರಣ ಅಗ್ನಿಶಿಲೆಗಳು ಹಾಗೂ ಬಹಿಸ್ಸರಣ ಅಗ್ನಿಶಿಲೆಗಳು. ಇಲ್ಲಿ ಕೇಳಿರುವ ಪ್ರಶ್ನೆ, ಅಂತಃಸರಣ ಅಗ್ನಿಶಿಲೆಗೆ ಯಾವುದು ಉದಾಹರಣೆಯಾಗಿದೆ? ಇಲ್ಲಿ ಸರಿಯಾದ ಉತ್ತರ ಡಯೋರೈಟ್. ಡಯೋರೈಟ್ ಅನ್ನುವುದು ಅಂತಃಸರಣ ಅಗ್ನಿಶಿಲೆಗೆ ಉದಾಹರಣೆಯಾಗಿರುವುದು. ಗ್ರಾನೈಟ್, ಡಯೋರೈಟ್ ಮತ್ತು ಗ್ಯಾಬ್ರೋ ಈ ಮೂರು ಶಿಲೆಗಳು ಅಂತಃಸರಣ ಶಿಲೆಗೆ ಉದಾಹರಣೆಯಾಗಿರುವವು. ಬಸಾಲ್ಟ್ ಮತ್ತು ಅಂಡಸೈಟ್ ಎನ್ನುವ ಶಿಲೆಗಳು ಬಹಿಸ್ಸರಣ ಶಿಲೆಗೆ ಉದಾಹರಣೆಯಾಗಿ ನಾವಿಲ್ಲಿ ನೋಡಬಹುದು. ಮುಂದಿನ ಪ್ರಶ್ನೆ, ಯಾವ ಶಿಲೆಗಳು ಸಾಗರ ಮತ್ತು ನದಿಗಳ ಸಂಚಯನದಿಂದ ಉಂಟಾಗುತ್ತವೆ? ಆಪ್ಷನ್ ಎ ಕಣಶಿಲೆಗಳು, ಆಪ್ಷನ್ ಬಿ ಸುಣ್ಣದ ಕಲ್ಲು, ಆಪ್ಷನ್ ಸಿ ರೂಪಾಂತರ ಶಿಲೆಗಳು, ಆಪ್ಷನ್ ಡಿ ಡೈಕ್ ಶಿಲೆಗಳು. ನಾವು ಈಗಾಗಲೇ ನೋಡಿರುವಂತೆ ಅಗ್ನಿಶಿಲೆಗಳನ್ನು ಪ್ರಾಥಮಿಕ ಶಿಲೆಗಳೆಂದು, ಪದರು ಶಿಲೆಗಳನ್ನು ದ್ವಿತೀಯ ಶಿಲೆಗಳೆಂದು ಹಾಗೂ ರೂಪಾಂತರ ಶಿಲೆಗಳನ್ನು ತೃತೀಯ ಶಿಲೆಗಳೆಂದು ಹೇಳಲಾಗುತ್ತದೆ. ಇಲ್ಲಿ ಸರಿಯಾದ ಉತ್ತರ ಕಣಶಿಲೆಗಳು. ಈ ಒಂದು ಕಣಶಿಲೆಗಳು ಸಾಗರ ಮತ್ತು ನದಿಗಳ ಸಂಚಯನದಿಂದ ನಿರ್ಮಾಣವಾಗುತ್ತವೆ. ಆದ್ದರಿಂದ ಕಣಶಿಲೆಗಳನ್ನು ಜಲಜ ಶಿಲೆಗಳೆಂದು ಸಹ ಕರೆಯುತ್ತಾರೆ. ನಾವು ಈಗಾಗಲೇ ಕಲಿತಿರುವಂತೆ ಈ ಒಂದು ಕಣಶಿಲೆಗಳು ಅಥವಾ ಪದರು ಶಿಲೆಗಳು ಅಥವಾ ಜಲಜ ಶಿಲೆಗಳಲ್ಲಿ ಪಳೆಯುಳಿಕೆಗಳನ್ನು ನಾವು ನೋಡಬಹುದು. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಅಗ್ನಿಶಿಲೆಯಾಗಿರುವುದು? ಆಪ್ಷನ್ ಕಲ್ಲಿದ್ದಲು, ಜೇಡಿಶಿಲೆ, ಅಮೃತಶಿಲೆ ಮತ್ತು ಡಯೋರೈಟ್. ನಾವು ಈಗಾಗಲೇ ಕಲಿತಿರುವಂತೆ ಕಲ್ಲಿದ್ದಲು ಕಣಶಿಲೆಗೆ ಉದಾಹರಣೆಯಾಗಿರುವುದು ಅಥವಾ ಜಲಜ ಶಿಲೆಗೆ ಉದಾಹರಣೆಯಾಗಿರುವುದು. ಜೇಡಿ ಶಿಲೆಯೂ ಸಹ ಪದರು ಶಿಲೆ ಅಥವಾ ಜಲಜ ಶಿಲೆಗೆ ಉದಾಹರಣೆಯಾಗಿದೆ. ಅಮೃತ ಶಿಲೆಯು ತೃತೀಯ ಶಿಲೆಯಾದ ರೂಪಾಂತರ ಶಿಲೆಗೆ ಉದಾಹರಣೆಯಾಗಿರುವುದು. ಸುಣ್ಣದ ಕಲ್ಲಿನಿಂದ ಅಮೃತ ಶಿಲೆಯು ರೂಪಾಂತರ ಹೊಂದುವುದು. ಹಾಗಾಗಿ ಅಮೃತ ಶಿಲೆಯು ರೂಪಾಂತರ ಶಿಲೆಗೆ ಉದಾಹರಣೆಯಾಗಿರುವುದು. ಇಲ್ಲಿ ಸರಿಯಾದ ಉತ್ತರ ಡಯೋರೈಟ್. ನಾವು ಈಗಾಗಲೇ ನೋಡಿರುವಂತೆ ಡಯೋರೈಟ್ ಅಂತಃಸರಣ ಅಗ್ನಿ ಶಿಲೆಯಾಗಿರುವುದು. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ಡಯೋರೈಟ್ ಅಗ್ನಿ ಶಿಲೆಯಾಗಿರುವುದು. ಇದೇ ರೀತಿ ಸಂಭವ ವಿಡಿಯೋ ಸರಣಿಯು ಇನ್ನು ಮುಂದೆ ಮುಂದುವರಿಯಲಿದ್ದು, ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಮುಂದಿನ ಸರಣಿಯಲ್ಲಿಯೂ ಸಹ ಶಿಲೆಗಳ ಮೇಲೆ ಅತ್ಯಧಿಕ MCQಗಳೊಂದಿಗೆ ವಿಡಿಯೋವನ್ನು ಮಾಡಲಾಗುವುದು. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಅತ್ಯಧಿಕ ಪ್ರಮಾಣದಲ್ಲಿ ಶೇರ್ ಮಾಡಿ. ಯಾರು ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲನ್ನು ಪ್ರಥಮವಾಗಿ ವೀಕ್ಷಿಸಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗಾಗಿ ನಾವು ಅಪ್ಲೋಡ್ ಮಾಡುವ ಯಾವುದೇ ಒಂದು ವಿಡಿಯೋ ನಿಮಗೆ ಮಿಸ್ ಆಗುವುದಿಲ್ಲ. ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನನ್ನು ನೀವು ಪಡೆಯುವ ಮೂಲಕ ನಮ್ಮ ಸಂಭವ ವಿಡಿಯೋ ಸರಣಿಯ ಎಲ್ಲ ವಿಡಿಯೋಗಳನ್ನು ನೀವು ನೋಡಬಹುದು. ಹಾಗಾಗಿ ಈ ಒಂದು ಸಂಭವ ವಿಡಿಯೋ ಸರಣಿಗಳನ್ನು ನೀವು ನಿರಂತರವಾಗಿ ಫಾಲೋ ಮಾಡಿದ್ದೇ ಆದಲ್ಲಿ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಖಂಡಿತವಾಗಿ ಹೆಚ್ಚಿನ ಅಂಕಗಳನ್ನು ನೀವು ಗಳಿಸಬಹುದು.